ರಾಜ್ಯ ಸರ್ಕಾರದ ವಿರುದ್ಧ ಮಂಗಳೂರಿನಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿತು. ರಸ್ತೆ ತಡೆಯನ್ನ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸದ ಬ್ರಿಜೇಶ್ ಚೌಟ, ಅದೇ ರೀತಿಯಾಗಿ ಶಾಸಕ ವೇದವ್ಯಾಸ್ ಕಾಮತ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆ ತಳ್ಳಾಟವು ನಡೆದ ಪ್ರಸಂಗ ನಡೆದಿದೆ. ಅದಾದ ಬಳಿಕ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದರು.
ಭಾರತೀಯ ಜನತಾ ಪಾರ್ಟಿ ಸದಾ ಬಡ ಜನರ ಪರವಾಗಿರ್ತದೆ, ಶೋಷಿತರ ಪರವಾಗಿರ್ತದೆ, ಸಮಾಜದಲ್ಲಿ ವಂಚಿತರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂತ ಪಾರ್ಟಿ. ನೇರವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯ ಮೇಲೆ ಅದನ್ನು ಹೆಚ್ಚಳ ಮಾಡುವಂತ ರೀತಿಯಲ್ಲಿ ಒಂದು ರೀತಿಯ ನಿರ್ಣಯವನ್ನು ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಿದೆ. ಸಿದ್ದರಾಮಯ್ಯ ಸರ್ಕಾರ ನೇರವಾಗಿ karnataka ದ ಮತದಾರರ ಮೇಲೆ, narendra modiಯ ಸರ್ಕಾರವನ್ನು ಮತ್ತೊಮ್ಮೆ ಪುನರಾಯ್ಕೆಗೊಳಿಸಿದ ಮತದಾರರ ಮೇಲೆ, karnataka ದ ಕನ್ನಡಿಗರ ಮೇಲೆ, ತುಳುವರ ಮೇಲೆ ಒಂದು ರೀತಿಯ ಅನ್ಯಾಯ ಮಾಡುವಂತ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ನೇರವಾಗಿ ಜನರಿಗೆ ಶಿಕ್ಷೆಯನ್ನು ಕೊಡಬೇಕು. narendra modiಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ, ಹಿಂದುತ್ವಕ್ಕೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ ಅವರಿಗೆ ಶಿಕ್ಷೆಯನ್ನು ಕೊಡುವ ರೀತಿಯಲ್ಲಿ ಈ ರೀತಿಯಾದಂತಹ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಈ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲ್ ಬೆಲೆಯ ಏರಿಕೆ ನೇರವಾಗಿ ನಮ್ಮ ಮಹಿಳೆಯರ ಮೇಲೆ ಹೊಡೆತವನ್ನ ಕೊಡುವಂತ ಒಂದು ನಿರ್ಣಯ. ಆಗುವ ಜನರ ಮುಖಾಂತರ ದೋಚಿದಂತ ಹಣವನ್ನು ಇಟ್ಕೊಂಡು ಆಡಳಿತವನ್ನ ಬಿಟ್ಟು ಹೋಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಖಜಾನೆಗೆ ಸ್ವಲ್ಪ ಹಣ ಬರಲಿ ಅನ್ನುವಂತ ರೀತಿಯಲ್ಲಿ ನೇರವಾಗಿ.